ನಮಸ್ತೆ. ಚಾಪ್ ಕಟರ್ ತಗೊಂಡ್ ಹೋಗಂತ ಬಂದಿದ್ರಿ, ಎಲ್ಲಿಂದ ಬಂದಿರಿ?
ಸರ್, ನಾವು ಮೈಸೂರು ಡಿಸ್ಟಿಕ್, ಪಿರಿಯಾಪಟ್ಟಣ ತಾಲೂಕು, ಸುಂಡವಾಳ ವಿಲೇಜ್. ನಾವು ನಿಯರ್ ಬೈ ಮೈಸೂರಿಗಿಂತ ಕೊಡಗು ಮಡಿಕೇರಿ ಅಂತ ಹತ್ರ ನಮ್ಮೂರು.
ಕೊಡಗು ಮಡಿಕೇರಿ.
ಮಡಿಕೇರಿ.
ಅಂದ್ರೆ ಒಟ್ಟು
ನಿಯರ್ ಬೈ ಮಡಿಕೇರಿ, ಮೈಸೂರಿಗಿಂತ ಹತ್ರ ಮಡಿಕೇರಿ.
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 ಚಾಪ್ ಕಟರ್ ಎಲ್ಲ ತಗೊಳಕ್ ಎಲ್ಲಿ ನೋಡಿದ್ರಿ ಸರ?
ಸರ್, ಇದು ಇನ್ಸ್ಟಾಗ್ರಾಮ್ ನೋಡ್ದು.
ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ರಿ.
ಹಾಸನ ಹೋದೋ, ಅಲ್ಲಿ ನಮ್ಗೆ ಚೆನ್ನಾಗಿರಲ್ಲ ಕ್ವಾಲಿಟಿ. ಒಂದು ಚೂರು ಕ್ವಾಲಿಟಿ ಚೆನ್ನಾಗಿಲ್ಲ, ಬೆಲ್ಟ್ ಚೆನ್ನಾಗಿರಲ್ಲ, ಇದು ಇನ್ಪುಟ್ ಚೆನ್ನಾಗಿರಲ್ಲ. ಹಂಗಾಗಿ ಕೊಪ್ಪಳ ನೋಡ್ಕೊಂಡು ಮೊನ್ನೆ ಬೆಳಿಗ್ಗೆ, ನಿನ್ನೆ ಬೆಳಿಗ್ಗೆ ಹೊರಟೋರು, ಇವತ್ತು ಬಂದು ಇಲ್ಲಿ ತಲುಪಿದ್ವಿ.
ಇವತ್ತು ಬೆಳಗ್ಗೆ ಬಂದು ಮಷಿನ್ ತಗೊಂಡಿದ್ದೀರಾ? ಟ್ರಯಲ್ ಎಲ್ಲ ಚೆಕ್ ಮಾಡಿದ್ರ?
ಎಲ್ಲ ಚೆಕ್ ಮಾಡಿ ಸರ್, ಅಲ್ಟಿಮೇಟ್ ಆಗದೆ, ಸೂಪರ್ ಆಗದೆ. ಜೋಳನು ಚೆನ್ನಾಗೈತೆ, ಸೈಲೇಜ್ ಸೂಪರ್ ಆಗಿ ಬಂದಿದೆ.
ಚೆನ್ನಾಗಿದೆ. ಬಂದ್ ತಗೊಳ್ಳೋ ರೈತರಿಗೆ ಏನಂತ ಹೇಳ್ತೀರಾ ನೀವು?
ಆರಾಮಾಗಿ ಬಂದು ಕೊಪ್ಪಳಕ್ಕೆ ಬನ್ನಿ. 2000 3000 ಡೀಸೆಲ್ ಖರ್ಚಾಗ್ಬೋದು. ನಮ್ಮ ಭಾಗದವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ನೀವು 5000 ಪೆಟ್ರೋಲ್, 10,000 ನೀವು ಒಂದು ಟ್ರಿಪ್ ಮಾಡ್ದಂಗೆ ಆಯ್ತದೆ. ತನ್ನ ಮುಟ್ಟಿಲಿ ಪಾರ್ಟ್ಸ್ ಬಿಸ್ಕೊಂಡು ಕಾರ್ಗೆ ಹಾಕೋಬೋದು. ಮತ್ತೆ ನೆಕ್ಸ್ಟ್ ಸುತ್ತಮುತ್ತ ಪ್ಲೇಸ್ ನೋಡ್ಕೊಂಡು ಹೋಗ್ಬೋದು ನೀವು ಇಲ್ಲಿ ಬಂದ್ರೆ. ನೀವು ಬಂದ್ರೆ ಕಾಸ್ಗೆ ಜಾಬ್ ಕೊಟ್ರೆ ಒಂದೇ ಸಿಗಲ್ಲ, ಎಂಜಾಯ್ ಮಾಡ್ಕೊಂಡು ಪ್ಲೇಸ್ ನೋಡ್ಕೊಂಡು ಹೋಗ್ಬೋದು ಅಂತ ಬಯಸ್ತೀನಿ.
ಕ್ವಾಲಿಟಿ ಬಗ್ಗೆ ಏನು ಕಾಂಪ್ರಮೈಸ್ ಇಲ್ಲ?
ಒಂದು ಚೂರು ಕಾಂಪ್ರಮೈಸ್ ಇಲ್ಲ, ಎಲ್ಲ ಅಲ್ಟಿಮೇಟ್ ಸೂಪರ್ ಕ್ವಾಲಿಟಿ. ಆಮೇಲೆ ಬೇಕು ಅಂದ್ರೆ ಪಾರ್ಟ್ಸ್ ಬಿಚ್ಕೊಂಡು ಕಾರ್ಗೆ ಹಾಕೋಬಹುದು, ಇಲ್ಲ ಟ್ರಾನ್ಸ್ಪೋರ್ಟ್ ಹಾಕೋಬಹುದು ನೀವು. ಎಲ್ಲಾ ಸೌಲಭ್ಯ ಇಲ್ಲಿ ದೊರೆಯುತ್ತದೆ.
Thank you.
Thank you.
Okay, ನೋಡಿ, ಇವ್ರು ಬಂದ್ಬಿಟ್ಟು ಮೈಸೂರಿಂದ ಬಂದಿದ್ರು. ಸೊ ಕಾರ್ ತೊಗೊಂಡು ಬಂದಿದ್ದಾರೆ. ಫೋನ್ ಮಾಡಿದ್ರು ಅವರು ಬರ್ತೀವಿ ಅಂತೇಳಿ, ಬಟ್ ನಾವು ಫೋನ್ ರಿಸೀವ್ ಮಾಡಿಲ್ಲ. ಲೊಕೇಶನ್ ಗೂಗಲಲ್ಲಿ ಲೊಕೇಶನ್ ನೋಡ್ಕೊಂಡು ಬಂದಿದ್ದಾರೆ ಕಾರ್ ತಗೊಂಡು. ಇವಾಗ ಫಿಟ್ಟಿಂಗ್ ಎಲ್ಲ ಆಯಿತು, ಟ್ರಯಲ್ ಎಲ್ಲ ಚೆಕ್ ಮಾಡಿದ್ರು ನಮ್ಮ ಕಸ್ಟಮರು. ಇವಾಗ ನಮ್ಮ ಲೊಕೇಶನ್ ಬಂದ್ಬಿಟ್ಟು ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು, ವನಬಳ್ಳಾರಿ ಅನ್ನೋ ಒಂದು ಗ್ರಾಮ. ಸೊ ಎಲ್ಲರೂ ಕೂಡ ಬನ್ನಿ, ಆರ್ವಾಡಿ ಆಗ್ರೋ ಭೇಟಿ ನೀಡಿ. ಸೊ ಬಿಜಾಪುರ ಟು ಬೆಂಗಳೂರು ಹೈವೇದಲ್ಲಿ ಇರೋದು ನಾವು. ಸೊ ನೋಡಿ, ಭೇಟಿ ನೀಡಿ ಒಂದ್ಸಾರಿ.
ಫೋನ್ ಮಾಡ್ತೀನಿ.